ನಮಸ್ಕಾರ ಸರ್, ನಮ್ಮ ಹೆಸರು ಸುಬ್ರಹ್ಮಣ್ಯ ಅಂತ, ಪಡುಕೋಟೆಯವರು ನಾವು. ಈ ಮನೆ ಬಂದ್ಬಿಟ್ಟು ನಮ್ಮ ಸ್ನೇಹಿತ ಆ, ಅಪ್ಪ ಹೆಸರು ವಿನಾಯಕ ಅಂತ ಅವ್ರ ಹೆಸರು. ಮನೆ ನೆನೆ ಸುಮಾರು ಒಂದು ಐದೂವರೆಗೆ ಮನೆ ಮೇಲ್ಛಾವಣಿ ಕುಸಿದು ಬಿದ್ದೋಯಿತು. ಮನೆ ಕುಸಿದು ಬಿದ್ದ ತಕ್ಷಣ ನಮ್ಮ ಪಡುಕೋಟೆ ಗ್ರಾಮದ ವಿ ಎಗೆ ವಿಷಯ ತಿಳಿಸಿದ್ದೇವೆ. ಅವರು ಬಂದು ವಿಸಿಟ್ ಮಾಡಿಕೊಂಡು ಮಾಜರ್ ಮಾಡ್ಕೊಂಡು ಹೋಗಿದ್ದಾರೆ. ನಂತರ ನಮ್ಮ ಪಡುಕೋಟೆ ಗ್ರಾಮದ ಪಿ ಡಿ ಒ ಮತ್ತು ಸೆಕ್ರೆಟರಿಗೆ ವಿಷಯ ತಿಳಿಸಿದ್ದು, ಅವರು ಬಂದು ನೋಡಿಕೊಂಡು ಹೋಗಿದ್ದಾರೆ ಹೊರತು ಈ ಥರ ಏನು ಮಾಡಬೇಕು, ಇದಕ್ಕೆ ಪರಿಹಾರ ಏನು ಅಂತ ವಿಷಯ ಯಾರೂ ಇದುವರೆಗೂ ತಿಳಿಸಿಲ್ಲ. ನಾವು ಎಲ್ಲರಿಗೂ ತಿಳಿಸಿದ್ದೀವಿ. ಈ ಮನೆ ಬೀಳೋಕೆ ಮುಂಚೆನೆ ಪ್ರತಿ ವರ್ಷ ಮಳೆ ಬಂದರೆ ಇದೇ ಆಗುತ್ತೆ. ಇಲ್ಲಿ ಒಂದು ಸುಮಾರು ಇದೇ ಥರ ಮನೆಗಳು ಒಂದು ಐವತ್ತು ಮನೆ ಇದೆ, ಎಲ್ಲ ಮನೆಯೂ ಇದೇ ಥರ ಇದೆ. ಸದ್ಯ ನಿನ್ನೆ ಇವರು ಮನೆ ಒಳಗೆ ಯಾರು ಇರಲಿಲ್ಲ. ಇದಿದ್ರೆ ಸುಮಾರು ಅವ್ರ ಮನೇಲಿ ಒಂದು ಆರು ಜನ ಇದ್ದಾರೆ. ಆರು ಜನ ಜೀವಕ್ಕೆ ಯಾರು ಗ್ಯಾರಂಟಿ ಅಂತ ಹೇಳೋಕ್ಕಾಗಲ್ಲ, ಆ ಪರಿಸ್ಥಿತಿ ಬಂದಿದೆ. ಈ ಮನೆ ಬಿದ್ದ ತಕ್ಷಣ ಈ ಕಡೆ ಸುಮಾರು ಒಂದು ಐವತ್ತು ಮನೇಲಿ ಇದ್ದವರು ಎಲ್ಲರೂ ರಾತ್ರಿ ಮಳೆ ಬರ್ತಾ ಇತ್ತು, ಮನೇಲಿ ಯಾರು ಮಲ್ಕೊಂಡಿಲ್ಲ, ಎಲ್ಲ ಅವರು ನೆಂಟರು ಪಂಡ್ರ ಮನೆಗೆ ಹೋಗಿ ಮಲ್ಕೊಂಡಿದ್ರು, ಬೀದಿಯಲ್ಲಿ ಮಲ್ಕೊಂಡಿದ್ರು. ನಾವು ಈ ಥರ ಇದೆ ಅಂತ ವಿಷಯ ತಿಳಿಸಿದ್ದೀವಿ ನಮ್ಮ ಪಡುಕೋಟೆ ಗ್ರಾಮದ ಪಂಚಾಯತಿಯವ್ರಿಗೆ. ಆದರೂ ಅವ್ರು ಬಂದು ನೋಡ್ಕೊಂಡು ಹೋಗಿದ್ದಾರೆ ಹೊರತು, ಹುಷಾರಾಗಿರಿ ಅಂತ ಹೇಳಿದಾರೆ ಹೊರತು ನೆಕ್ಸ್ಟ್ ಇದ್ರ ಮುಂದೆ ನೆಕ್ಸ್ಟ್ ಏನು ಮಾಡ್ತೀವಿ ಅಂತ ವಿಷಯ ಯಾರು ತಿಳಿಸಿಲ್ಲ ಸರ್. ಇದೇ ಥರ ಒಂದು ಐವತ್ತು ಮನೆಗಳು ಹಿಂಗೆ ಇದೆ. ಏನಾದ್ರು ಒಂದು ಪರಿಹಾರ ಮಾಡಿದ್ರೆ ಎಲ್ಲ ಕಡು ಬಡವರು ಇರೋದು, ಯಾರು ಇಲ್ಲಿ ಶ್ರೀಮಂತರಿಲ್ಲ. ಎಲ್ಲರಿಗೂ ಒಂದು ಒಳ್ಳೇದಾಗಲಿ ಅಂತ ಯಾರೋ ಸ್ವಲ್ಪ
ಎಲ್ಲ ಕೂಲಿ ಕೆಲಸ ಮಾಡೋರು.
ಪಿ ಡಿ ಒ ಹೇಳಿದ್ರಂತೆ ಮನೆ ಬಿದ್ದರೆ ಮಾತ್ರ
ಪಿ ಡಿ ಒ ಹೇಳಿದ್ರಂತೆ ಮನೆ ಸ್ಯಾಂಕ್ಷನ್.
ಬಿದ್ದರೆ ಮನೆ ಬಿದ್ದರೆ ಮಾತ್ರ ಮನೆ ಕೊಡ್ತೀವಿ, ಅದು ಅಲ್ಲಿವರೆಗೂ ನೀವು ಹುಷಾರಾಗಿರಿ ಬಾಕಿ ಮನೆಯವರೆಲ್ಲ ಅಂತ ಹೇಳ್ಬಿಟ್ಟು ಹೋಗಿದಾರಂತೆ. ಇದು ಮನೆ ಕೊಡ್ಬೋದು, ಆದರೆ ಜೀವ ಕೊಡ ಕೊಡೋಕ್ಕಾಗುತ್ತಾ? ಇದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತ- ತಲುಪುವವರೆಗೂ ಸ್ವಲ್ಪ ಇದನ್ನು ಒದಗಿಸ್ಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ.